ಅರೆಸ್ಟಾಗಿ ಚಾರ್ಜ್ ಶೀಟ್ ಮೂರು ತಿಂಗಳು ಫೇಲ್ ಆದ್ರು ಅಷ್ಟು. ಫೇಲ್ ಆಗಿ ಬಂದು ಮತ್ತೆ ಊರಾಗ ಅಮ್ಮಗ ಸ್ವಲ್ಪ ಅಲ್ಲಿ ಪಕ್ಕದ ಸರ್ಕಾರ ನೋಡೋಣ ಅಮ್ಮ ಹದಿನೈದು ವರ್ಷ ಅಲ್ಲಿ ಬಂದ್ ಮಾಡಿದ್ರು. ಮೂರು ಮಕ್ಕಳು ಮೇಡಮ್, ಒಬ್ಬ ಹೆಣ್ಮಗು ಇದ್ದಾರೆ, ಲಗ್ನ ಆಗಿದೆ. ಅವರ ಮಗ ಇದ್ದಾರೆ.
ನೀನು ಏನು ಹೆಸರು? ಏನು ಓದ್ತಿದ್ದಿ? Ninth class. Okay. ಹ್ಞೂ. ಹಾಂ,
ಇನ್ನೊಬ್ಬ ಮೇಡಮ್, ಮತ್ತು ಮ್ಯಾರೇಜ್ ಮ್ಯಾರೇಜ್ ಎಲ್ಲ ನಮ್ಮ
ಇನ್ನೊಬ್ಬ
ಇರಲಿ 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 ಇರಲಿ. ಹಾಂ.
ಇವಾಗ ಅವ್ರಿಗೆ ಹೆಂಗಾಗೈತೆ ಪರಿಸ್ಥಿತಿ, ನಮ್ಮ ಅವ್ರ ತಾಯಿ ಇದಾರೆ ಮೇಡಮ್, ಸತ್ತವನ ತಾಯಿ ಇವಾಗ ದೊಡ್ಡ ಸಂಸಾರ ಐತಿ, ದುಡಿಯೋಕ್ಕೂ ಇಲ್ಲ, ಅಷ್ಟು ಆಸ್ತಿನೂ ಇಲ್ಲ. ಅದಕ್ಕೆ ಸರ್ಕಾರಿ ಯಾವ್ದಾರು ಸಣ್ಣ ಕೆಲಸ ತಾವು ಏನೋ ಮೇಡಮ್. ಮಗಳು ಪಿ ಯು ಸಿ ಮುಗಿದ ಮೇಡಮ್, ಪಿ ಯು ಸಿ ಮುಗಿದಿದೆ. ಮಗ P U C first year ಓದ್ತದೆ. ಈಗ ಹೆಣ್ಮಗಳು ಇನ್ನೂ ಕಲ್ತಿಲ್ಲ ಮೇಡಮ್, ಏನು ಸಾಲಿ ಹೊಲ ಮನೆ ಮಾಡೋಕ್ಕಾಗಲ್ಲ.
ಇವಾಗ ಒಂದಷ್ಟು ಗೌರ್ಮೆಂಟ್ ನೌಕರಿಗಳೆಲ್ಲ ಬಿಟ್ಟಿದ್ದಾರೆ.
Yes madam.
ಹತ್ತು ಪಾಸ್ ಆಗಿದ್ದರೆ ಅದಕ್ಕೆ ನೀವು ಇದು ಹಾಕ್ಬೋದು, ಅಪ್ಲಿಕೇಶನ್ ಹಾಕ್ಬೋದು. ಹಾಕಿದ್ರೆ ನಾನು ಅದಕ್ಕೆ ಸಹಾಯ ಮಾಡ್ಬೋದು. ನಾನು ಎರಡನೇದು ದುಡ್ಡು ನನಗೆ ಸಿಗತ್ತಾ ಇಲ್ವಾ ಗೊತ್ತಿಲ್ಲ. ನಾನು ರಾಯಚೂರಲ್ಲ ಇದು, ನಾನು ರಾಯಚೂರಿಗೆ ಬರ್ತೀನಿ.
ಹೌದು.
ಬಂದಾಗ ಡಿ ಸಿ ಆಫೀಸ್ಗೆ ಹೆಣ್ಮಗಳನ್ನ ಕರ್ಸೋಣ, ಕರೆಸಿ ಡಿ ಸಿ ಅವ್ರ ಜೊತೆ ಮಾತಾಡ್ತೀನಿ. ಯಾವುದಾದ್ರೂ ಪರಿಹಾರ ಕೊಡ್ಸೋಕ್ಕೆ ಸಾಧ್ಯನಾ, ನನಗೇನು ಗೊತ್ತಿಲ್ಲ.
ಹಾಂ,
ಸೊ ಅದು ಯಾವುದಾದ್ರೂ ಖಂಡಿತ ಇದ್ದರೆ ಖಂಡಿತ ಮಾಡಿಸ್ಕೊಡ್ತೀನಿ ತಾಯಿ. ಹಾಂ, ಅದನ್ನ ಹೇಳಿಗತ್ತೀನಲ್ಲ, ನಾ
ಭಾಳ ಕಷ್ಟದಾಗಿದ್ದೀವಿ
ಹೆಣ್ಮಗಳದ
ಮಾಡಿಸ್ಕೊಡ್ತೀನಿ, ಅರ್ಥ ಆಯ್ತಾ?
ನಮಗಲ್ಲಿ ಯಾರು ತಂದೆ ಅತ್ತಿ ವಯಸ್ಸಾಗೈತೆ, ಹುಷಾರಿಲ್ಲ.
ಹ್ಞೂ.
ಮಕ್ಕಳು ಕರ್ಕೊಂಡು
ನೀವು ಕರ್ಕೊಂಬರೋ ಅವಶ್ಯಕತೆ ಇಲ್ಲ. ನಾ ಬೈದೆ ಯಾಕೆ ಕರ್ಕೊಂಬಂದಿ ಅಷ್ಟು ದೂರದಿಂದ ಅಂತ.
ಇಲ್ಲ, ಅಲ್ಲಿ ಕೆಲಸ ಅಲ್ಲ ನಾವು ಡಿ ಸಿ ಅವ್ರಿಗೆ ಎಷ್ಟು ಎಲ್ಲರಿಗೂ ಭೇಟಿಯಾದೀವಿ, ವೇಸ್ಟ್ ಆಯ್ತು ಮೇಡಮ್.
ಎಲ್ಲಿ ಕೆಲಸ ಇಲ್ಲರಿ ಬಂದ
ಅದು ಬೇಕಾಗಿ ಇವತ್ತು ಮಾತಾಡಿದೆ ಮೇಡಮ್, ಎಲ್ಲ ಹೋರಾಟ ಮಾಡಿ ಎಲ್ಲ ಹೋರಾಟ ಆಗಿದೆ ಮೇಡಮ್.
ಅದೆಲ್ಲ ಏನು ಅವಶ್ಯಕತೆ ಇಲ್ಲ ಬಿಡಿ, ನಾನು ನಂಬ್ತೀನಿ, ಅದೆಲ್ಲ ಏನಿಲ್ಲ. ಈ ಹೆಣ್ಮಗಳು ವೀರಶೈವ ಲಿಂಗಾಯತ ಸಮಾಜದ ಹೆಣ್ಮಗಳ?
ಸಮಾಜದ ಮೇಡಮ್, ಆ ಸಂಘಟನೆ ಸಮಾಜ ಕಡೆಯಿಂದ ಆದ್ಮೇಲೆ ರೈತ ಹೋರಾಟ ಎಲ್ಲ ಹೋರಾಟ ಮಾಡ್ಯಾರ ಮೇಡಮ್, ಆಗ್ತಿಲ್ಲ.
ಹಾಂ, ಸಮಾಜದ ಕಡೆಯಿಂದನೂ ಯಾವುದೇ ಥರ
ಇಲ್ಲ, ನಾವು ಕೂಡ ಮೇಡಮ್ ಹೋರಾಟದಿಂದನೇ ಮಾಡಿದೆ.
ಅಲ್ಲಪ್ಪ, ಏನಾದರೂ ಅನುಕೂಲ ಸಿಗ್ತಾ
ನಾವು ಯಾವುದೇ ಪ್ರಯತ್ನ ಆಗಿಲ್ಲ ಆಗಿಲ್ಲ ಮೇಡಮ್.
ಆಗಿಲ್ಲ. ಹ್ಞೂ.
ಅವರೆಲ್ಲ ಚಲೋ ಚಲೋ ಇದ್ದವರಿಗೆ ಅದ್ರ ಆಗ್ತಾರೆ ಮೇಡಮ್. ಪೂರಾ ಕಟ್ಟೆ ಕಡೆ ಅಂತೂ ಯಾರೂ
ನೀವು ಯಾರು ಹಾಕ್ತೀರಾ ನೋಡಿ ನೌಕರಿಗೆ, ಸರ್ಕಾರದ ನೌಕರಿಗೆ.
ಇಲ್ಲ. ಮಗನಿಗೆ ಹದಿನೇಳು ವಯಸ್ಸಾಗ್ತದೆ ಮೇಡಮ್, ಇನ್ನೂ ಆಗಂಗಿಲ್ಲ ಮಗನಿಗೆ.
ಹಾಂ,
ಮಗಳು ಬೇಕಾದ್ರೆ ಹದಿನೆಂಟು ಫುಲ್ ಆಗಿದೆ, ಅವ್ರಿಗೆ ಬೇಕಾದ್ರೆ ಪ್ರಯತ್ನ ಮಾಡ್ಬೋದು.
ಅವಳಿಗೆ ಬೇಕಾದ್ರೆ ಹಾಕಿ ನೋಡಿ, ಅವಳಿನ್ನ ಓದ್ಕೊಂಡು ಹೋಗ್ಲಿ.
ಇಲ್ಲ, ಮದುವೆ ಆಗಿದೆ, ಮ್ಯಾರೇಜ್ ಆಗಿದೆ ಮೇಡಮ್.
ಸರ್ಕಾರಿ ಓ ಮದುವೆ ಆಗೈತೆ, ಮತ್ತೆ ಹೆಂಗೆ ಮಾಡೋ ತಂಗಿ?
ಇಲ್ಲ, ಮಾಡಿ ಪರವಾಗಿಲ್ಲ, ಅವ್ರಿಗಾದ್ರೂ ಕೂಡ ಸಾಕೊಂಡು ಹೋಗ್ತಾರೆ.
ಮಾಡ್ಬೇಕು ಅವ್ರಿಗೆ ಮಗ.
ಯಾರಿಗೆ ಹೇಳ್ರಿ ಒಬ್ರಿಗೆ ಹಾಕಿಸ್ರಿ, ನಾನು ಮಾತಾಡ್ತೀನಿ. ಆಮೇಲೆ ನೀವು ಫಾಲೋ ಅಪ್ ಮಾಡಬೇಕಾಗತ್ತೆ. ಸುಜಿತ್ ಅವ್ರ ನಂಬರ್ ಕೊಟ್ಟಿದ್ದೀನಲ್ಲ ನಿಮಗೆ.
ಹಾಂ,
ಹಾಂ, ಮತ್ತು ಲಕ್ಷ್ಮೀಕಾಂತ್ ಒಂದು ಓ ಎಸ್ ಡಿ, ಅವು ಇಬ್ಬರದು ನಂಬರ್ ಕಳಿಸ್ತೀನಿ.
ಎಸ್ ಮ್ಯಾಮ್,
ಕಂಪ್ಲೀಟ್ ನೀವು ಎಲ್ಲೇ ಇದ್ದರೂ ನನ್ನ ಆಫೀಸಿಂದ ಫಾಲೋ ಅಪ್ ಮಾಡ್ತಾರೆ. ನೀವು ಟಚ್ಚಲ್ಲಿರಿ ಸಾಕು, ಮಿಕ್ಕಿದ್ದೆಲ್ಲ.
ಎಸ್ ಎಸ್ ಇರ್ತೀನಿ.
ಯಾಕೆಂದರೆ ನಾವು ನಾನು ಗುಲ್ಬರ್ಗಾಗೆ ಹೋದಾಗಲೂ ಅಷ್ಟೇ, ಹಿಂಗೆ ಒಂದು ಹುಡುಗ, ಅಣ್ಣ ತಂಗಿ ಇದ್ದಾರೆ, ತಂದೆ ತಾಯಿ ಇಬ್ಬರು ಸತ್ತೋಗ್ಬಿಟ್ಟಿದ್ದಾರೆ.
ಹ್ಞೂ
ಅವ್ರಿಗೆ ಮನೆ ಅಲಾಟ್ ಆಗಿತ್ತು.
ಹ್ಞೂ
ಏನೋ ಇವರು ಆಫೀಸ್ನಲ್ಲಿ ಮಾಡಿದ ತಪ್ಪಿಂದ ಆ ಹುಡುಗನ ಮನೇನೂ ಅಲಾಟ್ ಆಗಲಿಲ್ಲ, ಏನೂ ಇಲ್ಲ. ಮತ್ತು ಆ ಹುಡುಗನಿಗೆ ಮೊನ್ನೆ ನಾನು ಜೇವರ್ಗಿಗೆ ಬಂದಾಗ ಎಲ್ಲ ಅಪ್ಲಿಕೇಶನ್ಸ್ ಎಲ್ಲ ಹಾಕಿಸಿ ಆ ಹುಡುಗನಿಗೀಗ ನೌಕರಿ ಕೊಡ್ಸಿದ್ದೀನಿ ನಮ್ಮ ಜೇವರ್ಗಿಲಿ. ಮತ್ತು ಈಗ ಮನೇನೂ ಸಹ, ಮನೆ ಅಲಾಟ್ಮೆಂಟು ಸಹ ಒಂದೂವರೆ ಲಕ್ಷ ಏನೋ ಬಿಡುಗಡೆ ಮಾಡ್ತಾರೆ ಮನೆಗೆ.
ಹಾಂ,
ಅಂದರೆ ಅವರಲ್ಲೂ ಇರಬೇಕು.
ಹ್ಞೂ.
ನನ್ಗೆ ಬಿಡೋದೇ ಇಲ್ಲ ಅವನು, ಬಿಡೋದೇ. ಆಮೇಲೆ ನನ್ನ ಆಫೀಸ್ ಪೂರ್ತಿ ಸಪೋರ್ಟ್ ಮಾಡುತ್ತೆ.
ಹಾಂ.
ನಾನು ಇರಲಿ ಇಲ್ಲದೆ ಇರಲಿ, ಯಾರ ಜೊತೆ ಮಾತಾಡಬೇಕು, ನಂದು ಯಾವಾಗಿದೆ ಅವಾಗ ನನಗೆ ಫೋನ್ ಮಾಡಿ ಹಚ್ಕೊಡ್ತಾರೆ, ಮೇಡಮ್ ಅವ್ರಿಗೆ ಹೇಳ್ಬಿಡಿ ಅವ್ರಿಗೆ ಹೆಲ್ಪ್ ಮಾಡಿಬಿಡಿ ಅಂತ.
ಮೇಡಮ್, ಸಾಲ ಇರುತ್ತಲ್ಲ ಬ್ಯಾಂಕಿಂದು, ಇದಾಗಿತ್ತು, ಒಂದು ದಿವಸ ಬರ್ತಾರೆ, ಕಿರಿಕಿರಿ ಮಾಡ್ತಾರೆ.
ಹೆದರ್ಕೋಬಾರ್ದು, ಸಾಲ ನಾವೆಲ್ಲ ಇದು ಮಾಡ್ಲಿಕ್ಕಾಗಲ್ಲ ತಾಯಿ.
ಬ್ಯಾಂಕ್ ಒಳಗೆ ಐತಲ್ಲ, ಅವ್ರು ಯಜಮಾನ್ರು ಮಾಡಿದ್ದು ಐತೆ ಮೇಡಮ್ ಸಾಲ ಎಲ್ಲ.
ಹಾಂ ಹಾಂ
ಅವ್ರು ಬ್ಯಾಂಕ್ ಕಟ್ತಂತ ಹಂಗೆ
ಯಜಮಾನ್ರು ಮಾಡಿದ್ದು ಏನು ಮಾಡೋಕ್ಕೆ? ನೀವು ಶೂರಿಟಿ ಹಾಕಿದ್ದೀರಾ?
ಹೊಲ ಮನೆ ಅಂಗಡಿ ಮಾಡ್ಕೊಟ್ಟಿರ್ತಾರೆ.
ಹ್ಞೂ, ನಮ್ದು ಹಾಕಿಲ್ಲ, ಬೇರೆಯವ್ರು ಹಾಕ್ಯಾರಂತೆ ರೀ. ಅವರು ತೊಂದರೆ ಪಟ್ಟಾರಂತ, ಬೇರೆ ಸಹಿ ಮಾಡ್ಯಾರ.
ಹಾಂ ಹಾಂ ಅದೆಲ್ಲ ಏನು ಮಾಡೋಕ್ಕಾಗತ್ತೆ ಗೊತ್ತಿಲ್ಲ. ನನ್ನ ಕಡೆಯಿಂದ ಈ ಸಾಲ ಪಾಲ ಅವಕ್ಕೆಲ್ಲ ನಾವು ಬರಲ್ಲ, ಆಯಿತಾ?
ಅಂದರೆ ಏನು ನಮ್ಮ ಉಪಯೋಗ ಬಂದರೆ ಏನು ಕಟ್ಸ್ಕೊಂತ ಸರ್ಕಾರ ಕೊಡ್ತಾರೆ,
ಸರ್ಕಾರ ಕಡೆಯಿಂದ ಯಾವ್ದಾದ್ರು ಕಟ್ಟೆ
ಅಲ್ಲ ಅಲ್ಲ
ಸರ್ಕಾರ ಕಡೆ.
ಕಟ್ತೇವೆ
ಅಲ್ಲಮ್ಮ, ನಿಮ್ಮ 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 ಎಮ್ ಎಲ್ ಎ ಇರ್ತಾರೆ ನೋಡು, ಅವ್ರಿಗೆ ಅಧಿಕಾರ ಇರುತ್ತೆ.
ಅವ್ರಿಗೆ.
ಸರ್ಕಾರಕ್ಕೆ ನೀವು ಸಾಲದ ಅಪ್ಲಿಕೇಶನ್ ಹಾಕಿದ್ರೆ ಅವರು ಬಡ್ಡಿ ರಹಿತ ಸಾಲ, ಕಡಿಮೆ ಪರ್ಸೆಂಟಿಗೆ ಸಾಲ ಇದೆಲ್ಲ ಕೊಡ್ತಾರೆ.
ಹ್ಞೂ.
ನಿಮ್ಮ ಎಮ್ ಎಲ್ ಎ ಅವರು ನಿಮ್ಮ ಹೆಸರು ಅಪ್ಲಿಕೇ ಒಂದು ಇಷ್ಟು ಜನಕ್ಕೆ ಅಂತ ಇರುತ್ತೆ, ಒಂದು ಎಂಟು ಜನ, ಒಂದು ಹತ್ತು ಜನ, ಅದರಲ್ಲಿ ನಿಮ್ಮ ಹೆಸರು ಹಾಕಿದ್ರೆ ಈಸಿಯಾಗಿ ಇದು ಮಾಡ್ತಾರೆ. ಬಟ್ ಆದರೂ ನಾನು ನಿಮಗೆ ಸರ್ಕಾರದಿಂದ ಸಾಲ ಕೊಡಿಸೋ ಒಂದು ಇದನ್ನು ನಾನು ಅದನ್ನು ನೀವು ಹೇಳ್ಬೇಕು ನನ್ನ ಆಫೀಸ್ಗೆ, ಅದೆಲ್ಲ ರೆಡಿ ಮಾಡ್ತಾರೆ, ನಾನು ಅಲ್ಲಿ ಹೇಳ್ತೀನಿ, ಸರಿನಾ?
ಇಲ್ಲ
ಹ್ಞೂ ಇದೇನು ಅವಶ್ಯಕತೆ ಇಲ್ಲ ನನಗೆ.
ಇಲ್ಲ, ಒಂದು ಸಲ ನಿಮ್ಮ ಫೈಲ್ ಕೊಟ್ಟಿರ್ತೀನಿ ಮೇಡಮ್, ಜಾಸ್ತಿ
ನನಗೆ ಕೊಡಬೇಡ ತಮ್ಮ, ನಿಮಗೆ ಹೇಳಿದ ಅರ್ಥ ಆಯ್ತಲ್ಲ?
ಫೈಲ್.
ನನ್ನ ಆಫೀಸಲ್ಲಿ ಕೊಡಬೇಕು ನೀವು. ನಿನ್ನ ಆಫೀಸ್, ನಾನು ಅದಕ್ಕೆ ಸ್ಯಾಟರ್ಡೆ ಸಂಡೇ ಯಾಕೆ ಬಂದ್ರಿ ಅಂತ ಅಂದಿದ್ದು. ಆಫೀಸೆಲ್ಲ ಕ್ಲೋಸು, ನೀವು ಕರ್ಕೊಂಬಂದಿರಿ ಇವತ್ತೆಲ್ಲ ಇದ್ದಿದ್ದೆ ಇಡೀ ದಿನ ಆಫೀಸಲ್ಲಿ ಕೂರಿಸಿ ಎಲ್ರಿಗೂ ಕೆಲಸ ಮಾಡಿಸ್ಬಿಡ್ತಿದ್ದೆ. ಆದರೂ ನೀವು ಸುಜಿತಿಗೆ ಫೋನ್ ಮಾಡಿ ಇವತ್ತು ಏನೇನೆಲ್ಲ ಮಾಡಿಸ್ಬೋದು ಅದನ್ನೆಲ್ಲ ಮಾಡಿಸ್ಕೊ, ಆಯಿತಾ?
ಮಾಡಿ.
ಮಿಕ್ಕಿದ್ದು ಅವ್ರ ಹತ್ರ ಫಾಲೋ ಮಾಡಿ, ನಾನು ಮಿಕ್ಕಿದ್ದು ಇದು ಮಾಡ್ತೀನಿ, ಸರಿನಮ್ಮ?